ನಮ್ಮ ಭಾರತದಲ್ಲಿ ಹೆಣ್ಣು ಮಕ್ಕಳಿಗೆ ನಿಜಕ್ಕೂ ಯಾವುದೇ ರೀತಿಯಾದಂತಹ ಸೇಫ್ಟಿ ಇಲ್ವಾ?
ಅಲ್ಲ, ಇದು ಸೇಫ್ಟಿ ಇಲ್ವಾ ಅಂತ ಹೇಳೋಕ್ಕಿಂತ ಜಾಸ್ತಿ ಸೇಫ್ಟಿ ಇದೆ. ವ್ಯಾಘ್ರ ಮನಸ್ಸಿನ ಮನಸ್ಥಿತಿ ಇದೆ. ಆ ಮನಸ್ಥಿತಿಯನ್ನು ಹೇಗೆ ತೆಗೆಯೋದು ಅಂತ ಒಂದು ಪ್ರಶ್ನೆ.
It's not only to protect young girls. I would say we have to protect young boys, men, women, old people, young people. ಎಲ್ರಿಗೂ ಅಲ್ಲಲ್ಲಿ ಆಗ್ತಾ ಇದೆ.
ಈ ಲಾ ಇದೆಯಲ್ಲ, ಅದನ್ನು ಸ್ವಲ್ಪ ಟೈಟನ್ ಮಾಡಬೇಕು. ಈಗಿರೋದು ಲಾ ತುಂಬ ಕನ್ಫ್ಯೂಸಿಂಗ್ ಆಗಿದೆ. ಮತ್ತೆ ಯಾರು ಎಷ್ಟು ಕ್ವಿಕ್ಕಾಗಿ ಆ್ಯಕ್ಷನ್ ತಗೋಬೇಕು ಅದು ನಡೀತಾ ಇಲ್ಲ.
ಬಂದ್ವಿ ಹೊರ ಒಳಗಿದೆ ಬರ್ತೀವಿ, ಹೊರಗೆ ಬರ್ತೀವಿ. ಹೊರಗೆ ಬಂದ್ವಿ, ಹೊರಗೆ ಬರ್ತಾ ಇದ್ದೀವಿ, ಬಂದ್ವಿ.
Others wouldn't have been here.
Exactly. That's Advocate for it.
Should have told us.
I don't want to speak in your channel.
No, and then she said,
And she's like, yeah, you people have don't know.
ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಕಲ್ಕತ್ತಾ ಡಾಕ್ಟರ್ ಕೇಸ್ ತುಂಬ ಇಡೀ ಭಾರತದಲ್ಲೇ ಒಂದು ಸಂಚಲನ ಮೂಡಿಸ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಈ ಪ್ರಕರಣ ಕಳೆದು 20 ದಿನ ಆದರೂ ಸಹ ಇನ್ನೂ ನಾವು ನ್ಯಾಯಕ್ಕಾಗಿ ಹೋರಾಡ್ತಾನೆ ಇದ್ದೀವಿ. ಇನ್ನೂ ಎಷ್ಟು ದಿನಗಳ ಕಾಲ ಹೋರಾಡಬೇಕೋ ಗೊತ್ತಿಲ್ಲ. ಆದರೆ ಇವತ್ತು ನಮ್ಮ ಜೊತೆ ಈ ವಿಕ್ಟಿಮ್ಗೆ ನಾವು ಸಪೋರ್ಟ್ ಆಗಿರ್ತೀವಿ ಅಂತ ಹೇಳಿ ಯಾವುದೇ ರೀತಿಯಾದಂತಹ ವಯಸ್ಸಿನ ಅಂತರ ಸಹ ನೋಡದೆ ಇವತ್ತು ಎಲ್ಡರ್ಸ್ ಅಂತ ಏನಿದ್ದಾರೆ ನಮ್ಮ ಈ ಬೆಂಗಳೂರಿನಲ್ಲಾಗಿರುವಂತಹ ಒಂದು ಬೆಂಗಳೂರಿನಲ್ಲಿರುವಂತಹ ಎಲ್ಡರ್ಸ್ ಎಲ್ಲ ಸೇರಿಕೊಂಡು, ಅಂದರೆ ಹಿರಿಯರು ಸೇರಿಕೊಂಡು ಈ ಪ್ರಕರಣದಲ್ಲಿ ಒಂದು ಭಾಗಿಯಾಗ್ತೀವಿ, ನಾವು ಕೂಡ ಆ ಹೆಣ್ಣು ಮಗುಗೆ ಒಂದು ನ್ಯಾಯ ಸಿಗ್ಲಿ ಅಂತ ಹೇಳಿ ಹೋರಾಡ್ತೀವಿ ಅಂತ ಹೇಳಿ ರಸ್ತೆಯಲ್ಲೂ ನಿಂತು ಇವತ್ತು ಮೆರವಣಿಗೆ ಮಾಡ್ತಾ ಇದ್ದಾರೆ. ಬನ್ನಿ, ನಾನು ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಏನು ಕುರಿತು ಈ ಥರ ಮಾಡ್ತಿದ್ದಾರೆ ಅಂದರು, ಇನ್ನು ಎಷ್ಟು ದಿನಗಳ ಕಾಲ ಈ ಹೋರಾಟ ಮಾಡ್ತಾರೆ ಅಥವಾ ಇನ್ನೂ ನಮ್ಮ ಹೆಣ್ಣು ಮಕ್ಕಳು ಇನ್ನೂ ಎಷ್ಟು ಸುರಕ್ಷಿತವಾಗಿ ಇರಬೇಕು ಅನ್ನೋದು ಗೊತ್ತಿಲ್ಲ. ಅಂದ್ರೆ ನಾವು ರಾತ್ರಿ ಹೊತ್ತು ಹೊರಗಡೆ ಹೋಗ್ತೀವಿ ಅಂತ ಹೇಳಿದ್ರೆ ನಮಗೆ ಸೇಫ್ಟಿ ಮೆಷರ್ಸ್ ಅನ್ನೋದೇ ಇಲ್ಲ. ಹಾಗಾಗಿ ಇದ್ರ ಬಗ್ಗೆ ನಾನು ಅವ್ರನ್ನೇ ಕೇಳ್ತಾ ಹೋಗ್ತೀನಿ. ನಮ್ಮ ಭಾರತದಲ್ಲಿ ಹೆಣ್ಣು ಮಕ್ಕಳಿಗೆ ನಿಜಕ್ಕೂ ಯಾವುದೇ ರೀತಿಯಾದಂತಹ ಸೇಫ್ಟಿ ಇಲ್ವಾ?
ಅಲ್ಲ, ಇದು ಸೇಫ್ಟಿ ಇಲ್ವಾ ಅಂತ ಹೇಳೋಕ್ಕಿಂತ ಜಾಸ್ತಿ ಸೇಫ್ಟಿ ಇದೆ, ಮಾತ್ರ ನಮ್ಮ ಜನರಲ್ಲಿ ಒಂದು ವ್ಯಾಘ್ರ ಮನಸ್ಸಿನ ಮನಸ್ಥಿತಿ ಇದೆ. ಆ ಮನಸ್ಥಿತಿಯನ್ನು ಹೇಗೆ ತೆಗೆಯೋದು ಅಂತ ಒಂದು ಪ್ರಶ್ನೆ. ಅದು ಒಂದು ಕಡೆ ಆದರೆ, ಇಂಥ ಕೃತಿ ಆದಾಗ ನಮ್ಮ ಸಮಾಜದಲ್ಲಿ ಅದರ ಜವಾಬ್ದಾರಿ ಯಾರು ತಗೊಳ್ತಾರೆ, ಯಾರು ಏನು ಮಾಡ್ತಾ ಇದ್ದೀವಿ ನಾವು, ನಮ್ಮಿಂದ ಅದಕ್ಕೋಸ್ಕರ ಏನು ನಾವು ಸಹಾಯನೋ ಅಥವಾ ಅದಕ್ಕೆ ಒಂದು ಜನರನ್ನು ನಿಲ್ಲಿಸುವಂಥ ಚಟುವಟಿಕೆ ಏನು ಮಾಡ್ತೀವಿ, ಅದು ಬಹಳ ದೊಡ್ಡದಾಗಿ ಪ್ರಶ್ನೆಯಾಗಿ ನಿಂತಿದೆ. ಅದರಿಂದ ಜನರು ಇವತ್ತು ಇಲ್ಲೆಲ್ಲ ಸೇರಿಕೊಂಡು ನಾವು ಇಂಥ ಒಂದು ಕಾರ್ಯದಲ್ಲಿ ಕೈ ಜೋಡಿಸಿದ್ರೆ ಅಟ್ಲೀಸ್ಟ್ ಒಂದು ಅವೇರ್ನೆಸ್ ಅದು ಕ್ರಿಯೇಟ್ ಆಗುತ್ತೆ. ಆ ಅವೇರ್ನೆಸ್ ಕ್ರಿಯೇಟಿಗೆ ಇಂಥ ಒಂದು ಪ್ರತಿಕ್ರಿಯೆ ಇದೆ.
ಸರ್, ಆಗ್ಲೇ ಇದು ನಡೆದು 20 ದಿನಗಳೇ ಕಳೆದು ಹೋಗ್ಬಿಟ್ಟಿದೆ. ಆದ್ರೂ ಸಹ ಒಂದೊಂದು ದಿನಕ್ಕೂ ಒಂದೊಂದು ಇನ್ವೆಸ್ಟಿಗೇಷನ್ ಅಲ್ಲಿ ತಿಳ್ಕೊಂಡು ಬರ್ತಾ ಇದೀವಿ ನಾವು. ಏನೋ ಒಂದು ಟ್ವಿಸ್ಟ್ ಸಿಗ್ತಾನೆ ಇದೆ ಕೇಸ್ಗೆ. ಇನ್ನು ಎಷ್ಟು ದಿನಗಳ ಕಾಲ ಒಂದು ಅಂದ್ರೆ ಆ ಹೆಣ್ಣು ಮಗುಗೆ ಆಗಿರುವಂತ ಅನ್ಯಾಯಕ್ಕೆ ನಾವಿನ್ನೂ ಎಷ್ಟು ದಿನಗಳ ಕಾಲ ಹೋರಾಡಬೇಕು ಅನ್ನೋದು.
ನೋಡಿ, ಇದು ಪ್ರಶ್ನೆ ಇರೋದು ಹೋರಾಡುವುದು ಯಾರ ಎದುರುಗಡೆ ಅಂತ. ಈಗ ಒಂದು ಅತ್ಯಾಚಾರ ಆಗಿದೆ, ನಮ್ಮೆಲ್ಲರಿಗೂ ಸಾಮಾನ್ಯ ಜ್ಞಾನ ಇರೋರು ಎಲ್ಲರಿಗೂ ಗೊತ್ತಿದೆ ಅತ್ಯಾಚಾರ ಆಗಿದೆ. ಈ ಅತ್ಯಾಚಾರವನ್ನು ನಾವು ತಡೆ ಹಿಡಿಯೋದು ಹೇಗೆ? ಈಗ ಪೊಲಿಟಿಕಲ್ ಅಥವಾ ರಾಜಕೀಯವರು ಅಟ್ಲೀಸ್ಟ್ ಅವರಿಗೆ ಯಾರು ಎಲೆಕ್ಟ್ ಮಾಡಿದಾರೋ ಅವರ ಪ್ರತಿಯೊಂದು ರೆಸ್ಪಾನ್ಸಿಬಿಲಿಟಿ ಆದರೂ ಇರಬೇಕು. ಆ ರೆಸ್ಪಾನ್ಸಿಬಿಲಿಟಿ ಇದ್ದಾಗ ಜನರು ಇದನ್ನು ಸರಿಯಾಗಿ ನೋಡ್ಕೊಳ್ತಾರೆ. ನಮ್ಮಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಒಂದ್ಸತಿ ಇಲೆಕ್ಟ್ ಆದ್ರ ಮೇಲೆ ನಾವು ಐಡಿಯಾಲಜಿಯಲ್ಲಿ ಎಷ್ಟೊಂದು ಡಿವೈಡ್ ಆಗಿಬಿಟ್ಟಿದ್ದೀವಿ ಅಂತ ಹೇಳಿದ್ರೆ, ಅವ್ರದ್ದೇ ಒಂದು ಪೊಲಿಟಿಕಲ್ ಐಡಿಯಾಲಜಿ, ನಮ್ಮದೇ ಒಂದು political ideology. So we are differentiated because of the ideology. ಅದಕ್ಕೋಸ್ಕರ ನಾವು ಏನು ಜನರು, ನಾವು ಇಲೆಕ್ಟ್ ಮಾಡಿದವರು ಅವರನ್ನು ಪ್ರಶ್ನೆ ಮಾಡಬೇಕು, ಸತ್ಯ ಏನು ಅದನ್ನು ತಿಳ್ಕೊಂಡು ಪ್ರಶ್ನೆ ಮಾಡುವಂಥದ್ದು ಜಾಗಕ್ಕೆ ಬರಬೇಕು. ಆ ಪರಿಸ್ಥಿತಿಗೆ ಬಂದಾಗ ಮಾತ್ರ ಇಲ್ಲಿ ಒಂದು ಬಗೆಹರಿಸ್ಬೋದು ಅಂತ ಸಮಯ ನೀವು ಹೇಳಿದ ಹಾಗೇನೆ ಈ ಸಮಯ ತಕ್ಷಣ ಒಂದು ನ್ಯಾಯ ಸಿಗಬೇಕು, ಅದಕ್ಕೋಸ್ಕರ ಹೋರಾಡಬೇಕು ಅಷ್ಟೆ.
ಸರ್, ಇದು ನನ್ಗೊಂದು ಕ್ಯೂರಿಯಸ್ ಪ್ರಶ್ನೆ ಅಥವಾ ನನ್ನಲ್ಲಿ ಕಾಡುವಂತಹ ಒಂದು ಪ್ರಶ್ನೆ ಏನಪ್ಪಾ ಅಂದ್ರೆ, ಹೆಣ್ಮಕ್ಳಿಗೆ 7 ಗಂಟೆ ಮೇಲೆ ಓಡಾಡ್ಬೇಡಿ ಹೊರಗಡೆ ಅಂತ ಹೇಳ್ತಾರೆ. ಹಾಗಾದ್ರೆ ಗಂಡು ಮಕ್ಕಳು ಹೊರಗಡೆ ಅಷ್ಟೊತ್ತಿನಲ್ಲಿ ಓಡಾಡೋದಕ್ಕೇನೆ ನಮ್ಗೆ ಹೊರಗಡೆ ಓಡಾಡೋದಿಕ್ ಆಗ್ತಾ ಇಲ್ವಾ ಅನ್ನೋದು. ಇವಾಗ ಅವ್ರಿಗೂ ನಾವು ಒಳ್ಳೆ ರೀತಿಯಲ್ಲಿ ಬೆಳೆಸಿದಿದ್ರೆ ನಾವು ಹೆಣ್ಮಕ್ಳಿಗೆ ಬೇಗ ಮನೆಗ್ ಬನ್ನಿ ಅನ್ನೋ ಹೇಳೋ ಸ್ಥಿತಿ ಬರ್ತಾ ಇರ್ಲಿಲ್ವೇನೋ.
ಅಲ್ಲ, ಕರೆಕ್ಟ್ ನೀವು ಹೇಳ್ತಾ ಇರೋದು. ಈ ರೆಸ್ಪಾನ್ಸಿಬಿಲಿಟಿ ನಮ್ಮ ಗಂಡು ಮಕ್ಕಳಿಗೂ ನಾವು ಹೇಳ್ಕೊಡ್ಬೇಕಾಗತ್ತೆ. ಯಾಕಂದರೆ ಆ ರೆಸ್ಪೆಕ್ಟ್ ಏನಾದ್ರು ಇದೆಯಲ್ಲ, ಅಥವಾ ಅವ್ರನ್ನ ಪ್ರೊಟೆಕ್ಟ್ ಮಾಡುವಂಥದ್ದು ಏನಿದೆಯೋ, ಈಗ ಫೇರ್ ಸೆಕ್ಸ್ ನಾವು ಪ್ರೊಟೆಕ್ಟ್ ಮಾಡಬೇಕು. ಇದು ನಮ್ಮ ಸಂಸ್ಕೃತಿಯಲ್ಲಿ ನಾವು ಹೇಳ್ಕೊಟ್ಟಿದ್ದೀವಿ, ಸುಮಾರು ಜನರನ್ನ ಫಾಲೋ ಮಾಡ್ತಿದ್ದಾರೆ. ಮಧ್ಯದಲ್ಲಿ ಇಂಥದ್ದೊಂದು ಕಿರಿಕಿರಿ ಆದಾಗ ನಮಗೆ ಡೌಟ್ ಬಂದ್ಬಿಡುತ್ತೆ, ನಮ್ಮಲ್ಲಿ ಏನೋ ತಪ್ಪಿದೆಯಾ ಅಂತ. ಅಂತ ತಪ್ಪೇನಿಲ್ಲ ನನ್ನ ಪ್ರಕಾರ, ಅಂತ ನಮ್ಮ ಸಮಾಜದಲ್ಲಿ ಅಂಥದ್ದೇನು ತಪ್ಪಿಲ್ಲ. ಬಟ್ ಏನಾಗತ್ತೆ, ಕೆಲವರು ಈ ಬೇರೆ ಬೇರೆ ಸಹವಾಸಗಳಿಂದ ಇಂಥ ಕೃತಿ ಮಾಡ್ತಾರೆ. ಆವಾಗ ನಮ್ಮ ತಂದೆ ತಾಯಿ ಆದವರು, ನಮ್ಮ ಹಿರಿಯರು ಹೆಣ್ಣು ಮಕ್ಕಳನ್ನು ಪ್ರೊಟೆಕ್ಟ್ ಮಾಡೋಕ್ಕೋಸ್ಕರ ಇಂಥದ್ದಾಗಿದೆ. ಮತ್ತು ನೀವು ಹೇಳೋದು ಸಹಜವಾದ ಪ್ರಶ್ನೆ, ಒಂದು ಹೆಣ್ಮಗುವಾಗಿ ಕೇಳೋದು ಸಹಜವಾದ ಪ್ರಶ್ನೆ ಇದು. ಈ ಪ್ರಶ್ನೆಗೆ ಉತ್ತರ ಇರೋದು, ನಾವು ಸಮಾಜದಲ್ಲಿ ಎಲ್ಲರಿಗೂ ಅವರವರ ರೆಸ್ಪಾನ್ಸಿಬಿಲಿಟಿ ಹೇಳ್ಕೊಡೋದು ಬಹಳ ಮುಖ್ಯವಾಗಿದೆ, ಆ ಸಂಸ್ಕಾರ ಕೊಡೋದು ಬಹಳ ಮುಖ್ಯವಾಗಿದೆ.
ಅವಳು ಒಬ್ಬಳೇ ಅಲ್ಲ, ಇವತ್ತು ಅವಳು ನಮ್ಮ ತಂಗಿ, ನಮ್ಮ ಅಕ್ಕ, ನಮ್ಮ ತಾಯಿ ಎಲ್ಲರೂ ಆಗಿ ಅವಳ ಜೊತೆ ನಾವೆಲ್ಲ ನಿಂತಿದ್ದೀವಿ. ಈ ಹೋರಾಟ ಅವರಿಗೆ ಮಾತ್ರ ಅಲ್ಲ, ನಮ್ಮೆಲ್ಲರ ಹೋರಾಟ, ನಮ್ಮೆಲ್ಲ ಹೆಣ್ಣು ಮಕ್ಕಳಿಗೋಸ್ಕರ ಹೋರಾಟ. ಅದರಿಂದ ಇದಕ್ಕೆ ಸರಿಯಾದ ಜಯ ಸಿಗಬೇಕು ಅಂತ ನಾನು ಕೇಳ್ಕೊತೀನಿ.
ನಾವು ಅದೇ ಬಯಸಿ ಈ ಕಾರ್ಯಕ್ರಮವನ್ನು ಶುರು ಮಾಡ್ಕೊಂಡಿದ್ದೀವಿ. ಯಾಕಂದರೆ ನಾರ್ಮಲಾಗಿ ಏನಾಗುತ್ತೆ ಅಂದರೆ, ಎಲ್ಲೋ ಆಗಿದೆ ನಮಗೇನಾಯಿತು ಅಂತ ತುಂಬ ಇಂಡಿಫ್ರೆಂಟ್ ಆಗಿರ್ತೀವಿ. ಆದರೆ ನಮ್ಮದು ಸಿಟಿಸನ್ಸು ಒಂದು ರೆಸ್ಪಾನ್ಸಿಬಿಲಿಟಿ ಇದೆ. ನಾವೆಲ್ಲ ಇಷ್ಟು ಜನ ಸೇರಿದ್ರೆ ಒಂದು ನ್ಯಾಯ ಸಿಗ್ಬೋದು ಅನ್ನೋ ಭರವಸೆ ಇದೆ. ಅದರಿಂದ ಮಾಡ್ತಾಯಿದ್ದೀವಿ. It's not only to protect young girls, I would say we have to protect young boys, men, women, old people, young people, ಎಲ್ರಿಗೂ ಅಲ್ಲಲ್ಲಿ ಆಗ್ತಾ ಇದೆ. ಇದು ಒಂದು ಮೇಯ್ನಾಗಿ ಕಾಣಿಸ್ತಾ ಇದೆ. ನಾವು ಇವಾಗ RG Kar rape case ಅಂದರೆ ಎಲ್ರಿಗೂ ಗೊತ್ತು, ಆದರೆ ಮಿಕ್ಕಿದ್ದು ನಡೀತಾ ಇದೆ. ಅದು ನಿಲ್ಲಬೇಕು ಅಂದರೆ ನಾವು ಆ್ಯಸ್ ಸಿಟಿಸನ್ಸ್ ಒಟ್ಟುಗೂಡಿ we have to run such solidarity march ಅಂತ ಹೇಳ್ತಾ ಇದ್ದೀನಿ.
ಎಸ್, ನಮಸ್ಕಾರ. ಈ ವಿಷಯ ಬಗ್ಗೆ ನೋಡ್ಬಿಟ್ರೆ ದೇಶ ಮುಂದೆ ಹೋಗಬೇಕು, ದೇಶ ದೊಡ್ಡ ದೇಶ ಆಗಬೇಕು ಆರ್ಥಿಕವಾಗಿ ಅಂತ ಹೇಳ್ಬಿಟ್ರೆ ಯಾವ ದೇಶ ಆಗಲಿ ಹೆಂಗಸರನ್ನ ಪಿಂದೆ ಬಿಟ್ಬಿಟ್ಟು ಗಂಡು ಮಕ್ಕಳ ಮುಂದೆ ಹೋಗ್ಬಿಟ್ಟು ಯಾರೂ ಹೋಗಿಲ್ಲ. ದೇಶ ಮುಂದೆ ಹೋಗಬೇಕು ಅಂತ ಎಲ್ಲರೂ ಸೇರಿಸಿ ಮಾಡಬೇಕು. ಹೆಂಗಸರಿಗೆ ಪ್ರೊಟೆಕ್ಷನ್ ಕೊಟ್ಬಿಟ್ಟು ಅವರು ಸೇಫಾಗಿ ಬಂದಿದ್ರೇ ದೇಶ ಮುಂದೆ ಹೋಗುತ್ತೆ. ಇಲ್ಲ ಅಂದರೆ ನಮ್ಮದು ಈ ಒಂದು ದೊಡ್ಡ ಸಪನ ಅಂತ ಒಂದು ಕನಸು ಕಾಣಿದ್ದೀವಿಲ್ಲ, ಅದರಲ್ಲಿ ಏನೂ ಆಗೋದಿಲ್ಲ.
ಸರ್, ಅಂದ್ರೆ ನಂದು ಒಂದು ಪ್ರಶ್ನೆ ಏನು ಅಂತಂದ್ರೆ ಸರ್, ಈಗ ನಾವು ರಸ್ತೆಗಿಳ್ದೇ ಹೋರಾಟ ಮಾಡುವಂತಹ ಪರಿಸ್ಥಿತಿ ಅಂದ್ರೆ ನಮ್ಗೆ ಎಲ್ಲಾನು ನಾವು ಹೋರಾಟ ಮಾಡಿದ್ರೇನೆ ಕೊಡ್ತಾ ಇದೆ ಸರ್ಕಾರ ಹೊರತು, ನಾವು ಏನಾದ್ರೂ ಒಂದು ಅನ್ಯಾಯ ಆಗಿದೆ ಅಂದ್ರೆ ಅದು ಇಮಿಡಿಯೇಟ್ ಆಗಿ ನಮಗ್ ಬರಲ್ಲ, ಅನ್ಯಾಯಕ್ಕೆ ಜಸ್ಟಿಸ್ ಅನ್ನೋದು ಸಿಗ್ತಾ ಇಲ್ಲ. ನಾವು ಹೋರಾಟ ಮಾಡುವಂತಹ ಪರಿಸ್ಥಿತಿ ಇದ್ರೆ ಮಾತ್ರನೇ ಅದು ರಸ್ತೆಗೆ ಇಳಿಬೇಕು ಜನ. ಇದು ಯಾವ ತರ ಅಂತ
ಇದು ಈ ಪ್ರಶ್ನೆ ಭಾಳ ಮುಖ್ಯವಾಗಿರೋ ಪ್ರಶ್ನೆ. ಒಂದು 50 ವರ್ಷದಲ್ಲಿ ನಾವು ನೋಡಿಬಿಟ್ರೆ ಯಾವ ಜಾಗದಲ್ಲಿ ಏನೋ ಈ ಥರದ್ದು ಒಂದು ಇನ್ಸಿಡೆಂಟ್ ಆಗಿಬಿಟ್ರೆ ಜಸ್ಟಿಸ್ ಇಮ್ಮಿಡಿಯೇಟಾಗಿ ಎಲ್ಲೇನೂ ಬಂದಿಲ್ಲ. ಯಾರೋ ಒಬ್ಬರು ನಿಲ್ಲಿಸ್ಬಿಟ್ಟು ಹೋರಾಟ ಆಡಿ ಏನೋ ಮಾಡಿಬಿಟ್ರೇ ಅದು ಸಿಕ್ತು.
ಸರ್? ಇನ್ನು
ಡೆಮೋಕ್ರಸಿ ಅಂತ ಸಿಸ್ಟಮ್ದಲ್ಲಿ ಅದನ್ನು ಆ ಮಷೀನ್ ಆನ್ ಮಾಡೋದು ಯಾರ ಕೈಯಲ್ಲಿ ಇದೆ ಅಂತ ಯಾರು ಹೇಳುವುದಿಲ್ಲ. ಸೊ ಆ ಮಷೀನ್ನ ಆನ್ ಮಾಡಿಬಿಟ್ಟು ಅದು ಫುಲ್ ಸ್ಪೀಡಲ್ಲಿ ನಡಿಬೇಕು. ನಡ್ಬಿಟ್ರೇ ಈ ಜಸ್ಟಿಸ್ ಸಿಕ್ತು.
ಸರ್, ಅಂದ್ರೆ ಕೆಲವು ದೇಶಗಳು ಇದೆ ಸರ್, ಇವಾಗ ಆಫ್ಘಾನಿಸ್ತಾನ ಅನ್ನೋ ತರ ಒಂದಷ್ಟು, ದುಬೈ ಅಲ್ಲೆಲ್ಲ ಹೆಣ್ಣು ಮಕ್ಳಿಗೆ ಅನ್ಯಾಯ ಆಗಿದೆ ಅಥವಾ ರೇಪ್ ಆಗಿದೆ ಅಂದ್ರೆ ಇಮಿಡಿಯೇಟ್ ಆಕ್ಷನ್ಸ್ ನ ತಗೋತಾರೆ
ಒಂದು ಸೆಕೆಂಡ್, ಒಂದು ಸೆಕೆಂಡ್. ಇದರಲ್ಲಿ ನೀವು ಎರಡು ದೇಶದ ಸೇರಿಸ್ಬಿಟ್ಟಿದ್ದೀರಾ. ಅಫ್ಘಾನಿಸ್ತಾನ್ ಆ್ಯಂಡ್ ದುಬೈಯಲ್ಲಿ ಭಾಳ ವ್ಯತ್ಯಾಸ ಇದೆ. ದುಬೈಯಲ್ಲಿ ಡೆಫಿನೆಟ್ಲಿ ಜನರು ಸೇಫ್ ಆಗಿದ್ದಾರೆ. ಅಫ್ಘಾನಿಸ್ತಾನಲ್ಲಿ ಹೆಂಗಸರು ಬರವೇಬಾರ್ದು ಅಂತ ಅವ್ರು ಮಾಡಿಬಿಟ್ಟಿದ್ದಾರೆ ಸೇಫ್ಟಿಗೋಸ್ಕರ. ಸೊ ಅದರಲ್ಲಿ ಭಾಳ ವ್ಯತ್ಯಾಸ ಇದೆ. ಸೇಫ್ಟಿ ಅಂತ ನೀವು ನೋಡಬೇಕಾದ್ರೆ best places to see is Sweden, Norway, Finland. ಅಲ್ಲೆಲ್ಲ ನೋಡಿಬಿಡಿ. ಪಾರ್ಲಿಮೆಂಟ್ ಆಗಲಿ, ಗೌರ್ಮೆಂಟ್ ಆಗಲಿ, ಎಲ್ಲ ಜಾಗದಲ್ಲಿ ಹೆಂಗಸರು ಮುಂದೆ ಇರ್ತಾರೆ. ಅವರು ಡಿಫೆನ್ಸ್ ಸರ್ವಿಸಲ್ಲಿ ಇದ್ದಾರೆ. ಅವರು ಈ ಥರ ವ್ಯತ್ಯಾಸ ಮಾಡುವುದೇ ಕಮ್ಮಿ ಆಗಿಬಿಟ್ಟಿದೆ. ಯಾಕಂದರೆ ಎಲ್ಲರೂ ಓದಿದವರು.
ಹಂಗಾದ್ರೆ ನಮ್ಮ ಇಂಡಿಯನ್ ಲಾ ಏನಿದೆ ಅಂದ್ರೆ ನಮ್ಮ ಭಾರತದಲ್ಲೂ ಕೂಡ ನಮ್ಮ ಭಾರತೀಯರು ಕೂಡ ಎಚ್ಚೆತ್ಕೊಂಡು ನಮ್ಮ ಹೆಣ್ಣು ಮಕ್ಳಿಗೆ ರಸ್ತೆಯಲ್ಲಿ ಓಡಾಡುವಂತಹ ಫ್ರೀಡಮ್ನ ಕಲ್ಪಿಸ್ಕೊಡ್ಬೇಕಾಗತ್ತೆ.
ಖಂಡಿತವಾಗಿ ಕೊಡಬೇಕು. ಇಲ್ಲಾಂದರೆ ನಾವು ಕಾಣುವುದು ಈ ಥರ ಆ ದೇಶ ಥರ ನಾವು ಮುಂದೆ ಹೋಗ್ತೀವಿ ಅಂತ ಕನಸು ಆಗೋದಿಲ್ಲ. Because ಎಲ್ಲರಿಗೆ ಒಂದು ಅವಕಾಶ ಕೊಡಬೇಕು ಆ್ಯಂಡ್ ಎಲ್ಲರದು ಕೇಳಬೇಕು, ಏನು ಮಾಡ್ತಾರೆ, ಏನಾಗ್ತದೆ. ಇದು ಇನ್ಸಿಡೆಂಟ್ ಆಗಿದ ಮೇಲೆ ಪೊಲಿಟಿಷಿಯನ್ ಬಂದ್ಬಿಡ್ತಾನೆ, ಸರ್ಕಾರಿ ಜನರು ಬರ್ತಾರೆ, ಈ ಥರ ಆಗೋದಿಲ್ಲ. ಆ್ಯಂಡ್ ಪ್ರತಿ ಜನರಿಗೆ ಗೊತ್ತಿರಬೇಕು ಏನು ನಾವು ಮಾಡಬೇಕು, ಏನು ಮಾಡುವುದಿಲ್ಲ ಅಂತ ಮುಖ್ಯವಾಗಿ. ಧನ್ಯವಾದಗಳು.
ಒಂದು ಸರ್ವೆ ಹೇಳುತ್ತೆ, ನಮ್ಮ ಭಾರತೀಯದ ಸರ್ವೆ, 16 ನಿಮಿಷಕ್ಕೆ ಒಂದು ಹೆಣ್ಣು ಮಗು ಬಲಿ ಆಗ್ತಾ ಇದೆ ಅತ್ಯಾಚಾರ ಆಗಿ, ಮರ್ಡರ್ ಆಗಿ ಅಂತ. ಏನ್ ಹೇಳ್ತೀರಾ ಸರ್, ನಿಮ್ ಪ್ರತಿಕ್ರಿಯೆ ಏನು ಇದಕ್ಕೆ?
ಇದರಲ್ಲಿ ಒಂದು ನಮ್ಮ ಈ ಲಾ ಇದೆಯಲ್ಲ, ಅದನ್ನು ಸ್ವಲ್ಪ ಟೈಟನ್ ಮಾಡಬೇಕು. ಈಗಿರೋದು ಲಾ ತುಂಬ ಕನ್ಫ್ಯೂಸಿಂಗ್ ಆಗಿದೆ, ಮತ್ತು ಯಾರು ಎಷ್ಟು ಕ್ವಿಕ್ಕಾಗಿ ಆ್ಯಕ್ಷನ್ ತಗೋಬೇಕು ಅದು ನಡೀತಾ ಇಲ್ಲ. ಇನ್ನೊಂದು ಜಸ್ಟಿಸ್ ಸಿಸ್ಟಮ್ಮು ಇಂಪ್ರೂವ್ ಆಗಬೇಕು. ವರ್ಷಾನುಗಟ್ಟಲೆ ಈಗ ರೇಪ್ಗಳು ಕೇಸುಗಳು ಹಾಕಿ ಅದು ನಡೀತಾನೇ ಇರುತ್ತೆ, ನಡೀತಾನೇ ಇರುತ್ತೆ. ಆಮೇಲೆ ಅವರು ತಪ್ಸ್ಕೊಂಡ್ಬಿಡ್ತಾರೆ. ವರ್ಷಾನುಗಟ್ಟಲೆ ಆದಮೇಲೆ ಅವರು ತೀರ್ಪು ಮರ್ತೋಗಿರುತ್ತೆ, ಜನಗಳಿಗೂ ಮರ್ತೋಗಿರುತ್ತೆ. ಈಗ ನೋಡಿ, ನಿರ್ಭಯಾ ಕೇಸು ಯಾರಾದರೂ ಜ್ಞಾಪಕ ಮಾಡ್ತಾರಾ? ಇಟ್ಕೊಂಡಿದ್ದಾರೆ? ಯಾರೂ ಇಟ್ಕೊಂಡಿರಲ್ಲ. ಈ ಥರ ಇದೂ ಹೊರ್ಟೋಗುತ್ತೆ. ಇದು ನಮ್ಮ ಜನಗಳಿಗೆ ಭಾಳ ಇನ್ಸ್ಟಂಟೇನಿಯಸ್ ಮೆಮೊರಿ ಅಷ್ಟೇ. ಇದು ಸ್ವಲ್ಪ ದಿನ ಆದಮೇಲೆ ಮರ್ತು ಬಿಡ್ತಾರೆ. ಇದು ಮಾಡೋಕ್ಕೆ ಬಿಡಬಾರ್ದು. ಎಲ್ಲರಿಗೂ ಇದು ಭಾಳ ಇಂಪಾರ್ಟೆಂಟ್ ವಿಷಯ. ಹೆಣ್ಮಕ್ಳಿಗೆ ಇದಿರಬೇಕು, ಒಂದು ಸುರಕ್ಷೆ ಇರಬೇಕು ಅನ್ನೋ ಭಾವನೆ ಬರಬೇಕು. ಅದು ಬರೋ ತನಕ, ಈ ಜಸ್ಟಿಸ್ ಸಿಸ್ಟಮ್ ಎಲ್ಲ ಇದು ಚೇಂಜ್ ಮಾಡೋ ತನಕ ಎಲ್ಲರಿಗೂ ಅವ್ರಿಗೆ ತಕ್ಷಣ ಪನಿಷ್ಮೆಂಟ್ ಕೊಟ್ಟು ಅವರನ್ನು ಹಾಕಿಬಿಟ್ರೆ, ಒಳಗಾಕ್ಬಿಟ್ರೆ ಆವಾಗ ಇದು ಕಡಿಮೆ ಆಗುತ್ತೆ. ಇದು ಇರೋ ಪನಿಷ್ಮೆಂಟೂ ಕಡಿಮೆ, ಅದರಲ್ಲೂ ಭಾಳ ಲೂಪ್ ಹೋಲ್ಸ್ ಎಲ್ಲ ಇರುತ್ತೆ. ಅದರಲ್ಲಿ ಎಲ್ಲರೂ ಒಂದೊಂದು ಲೂಪ್ ಹೋಲ್ ನೋಡಿಕೊಂಡು ಈ ಲಾಯರ್ಗಳು ಅವರ ಪರವಾಗಿ ಆರ್ಗ್ಯೂ ಮಾಡಿಬಿಟ್ಟು ಏನೋ ಒಂದು ಲೂಪ್ ಹೋಲ್ ಮಾಡಿಕೊಂಡು ಅದನ್ನು ಪೋಸ್ಟ್ಪೋನ್ ಮಾಡ್ತಾನೇ ಇರ್ತಾರೆ, ಮಾಡ್ತಾನೇ ಇರ್ತಾರೆ, ಅಡ್ಜರ್ನ್ಮೆಂಟ್ಗಳು ನಡೀತಾನೇ ಇರುತ್ತೆ, ನಡೀತಾನೇ ಇರುತ್ತೆ. ಇದನ್ನು ತಪ್ಪಿಸ್ಬೇಕು ಎಲ್ಲರಿಗೂ ಒಂದು ಇದು. ಈಗ ನಮ್ಮಲ್ಲೇ ನೋಡಿ, ಈಗ ದೊಡ್ಡ ದೊಡ್ಡ ಲಾಯರ್ಗಳು, ಸುಪ್ರೀಂ ಕೋರ್ಟ್ ಲಾಯರ್ಗಳು ಇದಕ್ಕೆ ಎಗೇನ್ಸ್ಟಾಗಿ ಫೈಟ್ ಮಾಡ್ತಾರೆ. ಒಳ್ಳೆ ಇದು ಹೆಸರಿರೋ ನಾನು ಹೆಸರು ಹೇಳೋಕೆ ಇಷ್ಟಪಡಲ್ಲ, ಭಾಳ ಒಳ್ಳೆ ಹೆಸರಿರೋ ಲಾಯರ್ಗಳು ಈ ಥರ ಕೇಸ್ಗಳಲ್ಲಿ ಪೊಲಿಟಿಕಲ್ ರೀಸನ್ಸ್ಗೆ, ಬೇರೆದಕ್ಕಲ್ಲ, ಪೊಲಿಟಿಕಲ್ ರೀಸನ್ಸ್ಗೋಸ್ಕರ ಇದರ ರೇಪ್ ಆಗಿರೋ ಇವು ವಿಕ್ಟಿಮ್ಸ್ಗೆ ಬಿಟ್ಬಿಟ್ಟು ಇನ್ನೊಬ್ಬರನ್ನ ಸಹಾಯ ಮಾಡೋಕ್ಕೆ ಹೋಗ್ತಾರೆ. ಇದೆಲ್ಲ ತಪ್ಪಿಸ್ಬೇಕು. ಈ ಪಾಲಿಟಿಷಿಯನ್ಸ್ಗೆ, ಈ ಲಾಯರ್ಗಳಿಗೆ ಒಂದು ಕಾನ್ಷನ್ಸ್ ಅಂತ ಒಂದು ಇರಬೇಕು. ಅದು ಇಲ್ಲದೆ ಇದ್ದರೆ ಏನು ಮುಂದಕ್ಕೆ ಹೋಗಲ್ಲ.
ಸರ್, ಈಗ ವರ್ಕಿಂಗ್ ವುಮನ್ ಅಂದ್ರೆ ಅವರು ಒಬ್ರು ಡ್ಯೂಟಿಯಲ್ಲಿ ಇದ್ದಂತಹ ಡಾಕ್ಟರ್, ವರ್ಕಿಂಗ್ ವುಮೆನ್ ಮೇಲೆ ಅಂದ್ರೆ ಅಷ್ಟು ಜನ ಇದ್ರೂ ಸಹ ಈ ತರ ನಡೆಯುತ್ತೆ ಅಂತಂದ್ರೆ ಹೆಣ್ಮಕ್ಳು ಅವರ ಮನೆಗಳಿಗೋಸ್ಕರ ಅಂದ್ರೆ ಅವರ ಫ್ಯಾಮಿಲಿಗೆ ಒಂದು ಬರ್ಡನ್ ಆಗ್ಬಾರ್ದು, ನಮ್ಮ ಸ್ವಂತ ಕಾಲ್ ಮೇಲೆ ನಾವು ನಿಂತ್ಕೋಬೇಕು ಅಂತ ಹೇಳಿ ದುಡಿತಾ ಇರ್ತಾರೆ. ಅಂತ ಹೆಣ್ಮಕ್ಳಿಗೂ ಸುರಕ್ಷತೆ ಇಲ್ವಾ?
ಈಗ ಒಂದು ನೋಡಿ, ಒಂದೊಂದು ಅಲ್ಲ ಅಲ್ಲ, ನಿಮಗೆ ಇದು ಒಂದು ಸಿವಿಕ್ ಸೆನ್ಸ್ ಕೂಡ ಇರಬೇಕು.
ನೈಟ್ ಡ್ಯೂಟೀಸ್ ಇರತ್ತೆ.
ನಾನು ಬೊಂಬಾಯಲ್ಲಿ 20 ವರ್ಷ ಇದ್ದೆ. ಅಲ್ಲಿ ಈಗಲೂ ಕೂಡ ಎಲ್ಲ ಜನಗಳಿಗೆ ಒಂದು ಅವೇರ್ನೆಸ್ ಇದೆ. ಈಗಲೂ ಕೂಡ ರಾತ್ರಿ 2 ಗಂಟೆಯಲ್ಲಿ ಹೆಣ್ಣು ಮಕ್ಕಳು ಓಡಾಡ್ತಾ ಇರ್ತಾರೆ ಬಾಂಬೆನಲ್ಲಿ. ನೀವು ಹೋಗಿ ನೋಡಿ ಅಲ್ಲಿ ಎಷ್ಟು ಸುರಕ್ಷಿತವಾಗಿದೆ ಅಂತ. ಆ ಥರ ಸಿವಿಕ್ ಸೆನ್ಸ್ ಕೂಡ ಬರಬೇಕು. ನಮ್ಮಲ್ಲಿ ನೋಡಿ ಹೆಂಗೆ ಹೋಗ್ತಾ ಇರ್ತಾರೆ, ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇರ್ತಾರೆ. ಜನಗಳಲ್ಲೂ ಆ ಭಾವನೆ ಬರಬೇಕು. ಮಕ್ಕಳನ್ನ, ಹೆಣ್ಣು ಮಕ್ಕಳನ್ನ ನಾವು ಸುರಕ್ಷಿತವಾಗಿಡಬೇಕು. ಅವ್ರನ್ನ ಈ ಥರ ಯಾರಾದರೂ ಮುಂದೆ ನೋಡಿ ಏನಾದರೂ ಬಂದ್ಬಿಟ್ಟು ಸುಮ್ಮನೆ ಏನಾದರೂ ಹೇಳಿಬಿಟ್ಟು ಹೋಗ್ತಾ ಇರ್ತಾರೆ, ಅವ್ರನ್ನ ಹಿಡಿದು ಒದಿಬೇಕು. ಅದು ಇರೋ ಸುತ್ತಲೂ ಇರೋ ಜನಗಳು ಅವರು ಒಂದು ಇದು ಬರ್ಬೇಕು. ಅಲ್ಲಿ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇರ್ತಾರೆ. ಒಂದು ಮೊಬೈಲ್ ಫೋನಲ್ಲಿ ವೀಡಿಯೋಗಳು ತೆಗಿತಾರೆ. ಅದನ್ನು ಬಿಟ್ಬಿಟ್ಟು ಏನೋ ಆ್ಯಕ್ಷನ್ ತೊಗೊಳೋದು ಬಿಟ್ಬಿಟ್ಟು ಈ ಥರ ಒಂಥರ ಇದಿಲ್ಲ, ಒಂದು ಸಿವಿಕ್ ಸೆನ್ಸು, ಒಂದು ರೆಸ್ಪಾನ್ಸಿಬಿಲಿಟಿ ನಮಗೂ ಹೆಣ್ಮಕ್ಳನ್ನ ಸರಿಯಾಗಿ ನೋಡ್ಕೋಬೇಕು. ಯಾರು ನೋಡ್ಕೊಳ್ಳೋದಿಲ್ವೋ ಅವ್ರನ್ನ ಹಿಡಿದು ಏನಾದರೂ ಆ್ಯಕ್ಷನ್ ತೊಗೋಬೇಕು ಅನ್ನೋ ಭಾವನೆ ಎಲ್ಲರಿಗೂ ಬರಬೇಕು. ಬರೀ ಈ ಕೆಲವರಿಗೆ ಈ ಥರ ಯಾರೋ ಸೋಷಿಯಲ್ ಸರ್ವಿಸ್ ಮಾಡೋರ್ಗೆ ಬಂದರೆ ಪ್ರಯೋಜನ ಇಲ್ಲ. ಜನಗಳಿಗೆ, ಎಲ್ಲ ಜನಗಳಿಗೂ ಇದು ನಮ್ಮ ಸೊಸೈಟಿ, ನಮ್ಮ ಕರ್ತವ್ಯ ಇದು ಅನ್ನೋ ಭಾವನೆ ಬರಬೇಕು.
ಇಂದಿನ ಯುವಕರೇ ಮುಂದಿನ ಪೀಳಿಗೆ ಅಂತ ಹೇಳ್ತಾರೆ. ಇದು ಬರೀ ಹೇಳಕ್ಕಷ್ಟೇ ಅಲ್ಲ, ನಾವು ಅಳವಡಿಸ್ಕೊಂಡು ಪಾಲಿಸ್ಬೇಕು ಕೂಡ. ಹೆಣ್ಮಕ್ಳು ಇನ್ನು ವಯಸ್ಸಿಗೆ ಬರ್ದೇ ಇರುವಂತಹ ಹೆಣ್ಮಕ್ಳ ಮೇಲೆ ಕೂಡ ಅತ್ಯಾಚಾರ ಆಗ್ತಿದೆ. ಈಗಾಗಲೇ ಹಿರಿಯರ ಮೇಲೂ ಕೂಡ ಅತ್ಯಾಚಾರ ಆಗ್ತಿದೆ. ಈ ಕಲ್ಕತ್ತಾ ಅಲ್ಲಿ ಏನು ಈ ಮೊನ್ನೆ ಅತ್ಯಾಚಾರ ನಡೆದಿದೆ, ಇದ್ರ ಬಗ್ಗೆ ಮಾತನಾಡ್ಲಿಕ್ಕೆ ನಮ್ಮ ಜೊತೆ ಈಗಿನ ಯಂಗ್ಸ್ಟರ್ಸ್ ಇದ್ದಾರೆ. ಬನ್ನಿ, ನಾನು ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಕಲ್ಕತ್ತಾ ಅಲ್ಲಿ ರೇಪ್ ಆಗಿತ್ತು, ಹಾಗೆ ಮರ್ಡರ್ ಕೂಡ ಆಗಿತ್ತು. ಇನ್ನೂ ನಾವು ಜಸ್ಟಿಸ್ಗೋಸ್ಕರ ಹೋರಾಡ್ತಿದ್ದೀವಿ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನಾವು ಎಲ್ಲರಿಗೂ ಏನೋ ಸಪೋರ್ಟ್ ಮಾಡಬೇಕು, ಇದೆಲ್ಲ ಸ್ಟಾಪ್ ಆಗಬೇಕು. ಲೈಕ್ ಇದೆಲ್ಲ ಏನಾಗ್ತದೆ ಬಹಳ ರಾಂಗ್ ಇದೆ ಮತ್ತು ಎಲ್ಲ ಜೊತೆ ಆಗಿ ಇದೆಲ್ಲ ಜೊತೆ ಫೈಟ್ ಮಾಡಬೇಕು.
ಇವಾಗ ಹೆಣ್ಮಕ್ಳು ರಾತ್ರಿ ಹೊತ್ತು ಓಡಾಡೋದಕ್ಕೆ ಕೂಡ ಭಯ ಪಡುವಂತಹ ಪರಿಸ್ಥಿತಿ ಎದುರಾಗಿದೆ. ಒಂದು ಸರ್ವೆ ಕೂಡ ಹೇಳುತ್ತೆ, 16 ಹೆಣ್ಣು ಮಕ್ಳು ಅಂದ್ರೆ 16 ನಿಮಿಷಕ್ಕೆ ಒಂದು ಹೆಣ್ಣು ಮಗು ಬಲಿ ಆಗ್ತಾ ಇದೆ ಅಂತ.
ನಾವು
ಮನೆಯಲ್ಲಿ ಎಲ್ಲ ಗಂಡು ಮಕ್ಳದ್ದು ಮೆಂಟ್ಯಾಲಿಟಿ ಎಲ್ಲ ಬದಲಾಯಿಸಬೇಕು ಮತ್ತು ಎಲ್ಲ ಹೆಣ್ಮಕ್ಳಿಗೆ ಸೆಲ್ಫ್ ಡಿಫೆನ್ಸ್ ಎಲ್ಲ ಕಲಿಬೇಕು. We must empower ourselves.
ನಾವೆಲ್ಲ ನಾವು ನಮಗೆ ಸ್ಟ್ಯಾಂಡ್ ಮಾಡಬೇಕು ಮತ್ತು ನಾವು ಭಯ ಪಡಿಸ್ಬಾರ್ದು. ಹೌದು.
ದೇಶದಲ್ಲಿ ಸ್ತ್ರೀ ಅಂತಂದರೆ ಅವರಿಗಿರುವಷ್ಟು ಗೌರವ ಇನ್ಯಾರಿಗೂ ಇಲ್ಲ. ಮತ್ತು ಆ ಸ್ತ್ರೀಯ ಒಂದು ಗೌರವದಿಂದ ನಾವು ಬಾಳ್ತಾ ಇರೋದು ಸನಾತನ ಭಾರತೀಯರು. ಅಂತಹದರಲ್ಲಿ ನಮ್ಮ ವೆಸ್ಟ್ ಬೆಂಗಾಲ್ನಲ್ಲಿ ಆದ ಒಂದು ಕೊಲೆ ದೌರ್ಜನ್ಯದಿಂದ ಸತ್ತ ಮಹಿಳೆಗೆ ಯಾರೂ ಆ ಜಾಗದಲ್ಲಿ ಯಾವುದೇ ಒಂದು ರೀತಿಯಲ್ಲಿ ಸಹಕಾರ ಕೊಡದೆ ಅವರು ಮಾಡಿದ್ದೇ ಸರಿ ಅನ್ನುವ ರೀತಿಯಲ್ಲಿ ಇದ್ದಾರೆ. ಇದು ನೋಡಿದಾಗ ನಮ್ಮ ಸ್ತ್ರೀಗಳಿಗೆ ನಾವೇ ಇದು ಮಾಡ್ದಂಗೆ ಕಾಣುತ್ತೆ. ನಾವೆಲ್ಲರೂ ಒಗ್ಗಟ್ಟಾಗಿ ಭಾರತದಲ್ಲಿರುವ ಪ್ರತಿಯೊಬ್ಬ ಹೆಂಗಸು ಈಗೂ ನಾವು ಗೌರವ ಕೊಡಬೇಕಾಗಿರೋದು ನಮ್ಮ ಕರ್ತವ್ಯ. ಅದಕ್ಕೋಸ್ಕರ ಇದನ್ನು ಮಾಡ್ತಾ ಇರೋದು, ನಾವು ಹೀಗೆ ಮಾಡ್ತಾ ಇದ್ದಿರೋದ್ರಿಂದ ಅದನ್ನು ಎಲ್ಲರೂ ಇದರ ಬಗ್ಗೆ ಸ್ವಲ್ಪ ತಿಳಿದು ಇದು ಮಾಡಬೇಕು. ಮತ್ತು ಎಷ್ಟು ಜನ ನಮ್ಮ ವೈದ್ಯ ಇಲಾಖೆಯಲ್ಲಿ ಇರುವಂಥ ವ್ಯಕ್ತಿಗಳಿಗೆ ಇದನ್ನು ಸರಿಪಡಿಸದೇ ಇದ್ದರೆ ಮುಂದಕ್ಕೆ ಬಹಳಷ್ಟು ಅಪಾಯ ಆಗುತ್ತೆ ಮತ್ತು ಯಾರೂ ವೈದ್ಯಕೀಯಕ್ಕೆ ಹೋಗೋದಿಲ್ಲ ಹೆಂಗಸರು ಅನ್ನುವ ಒಂದು ಅಭಿಪ್ರಾಯ ಕೂಡ ಬರುತ್ತೆ. ಆ ಅಭಿಪ್ರಾಯ ತೊಲಗಿಸಬೇಕಾದರೆ ಇದನ್ನು ಯಾರು ಮಾಡಿದರೋ ಅವರಿಗೆ ಖಂಡಿತವಾಗಿ ಅದರ ಮೇಲೆ FIR ಹಾಕಿ ಅದನ್ನು ಸರಿಯಾದ ಒಂದು ಕೆಲಸ ಮಾಡಿದರೆ ಮಾತ್ರ ನಮ್ಮ ಸ್ತ್ರೀ ಇದಕ್ಕೆ ಒಂದು ಶಕ್ತಿ ಬರುತ್ತೆ ಅಂತ ನನ್ನ ಅಭಿಪ್ರಾಯ. ನಾವು ಅವೆನ್ಯೂ ರಸ್ತೆಯಲ್ಲಿ 60 ವರ್ಷ ಅಂಗಡಿ ಇಟ್ಟು ಕನ್ನಡದಲ್ಲಿ ವ್ಯವಹರಿಸಿ ರಾಜ್ಯದ ಉತ್ತಮ ಪ್ರಜೆ ಆಗಿ ಎನ್ನುವ ಒಂದು ವರ್ಡಿಂಗ್ ಕೂಡ ಹಾಕಿರುವಂಥ ವ್ಯಕ್ತಿ ನಾವು. ಅದರಿಂದ ನನಗೆ ಇವಾಗ 85 ವರ್ಷ, 85 ವರ್ಷದಲ್ಲೂ ಕೂಡ ನಾವು ಏನೇ ಒಂದು ಕೆಲಸ ಮಾಡಬೇಕು ಅನ್ನೋದು ನಮ್ಮ ಆಸೆ ಇದೆ. ಆ ಆಸೆಯಿಂದ ಇದನ್ನು ಮಾಡ್ತಾಯಿದ್ದೀವಿ. ಇದನ್ನು ನಮ್ಮ ಸ್ಟರ್ಲಿಂಗ್ ಗ್ರೂಪ್ನಿಂದ ಬಹಳಷ್ಟು ಜನ ಇದೆಲ್ಲ ಮಾಡ್ತಾ ಇರೋದು ಒಂದು ನಮ್ಮ ಸ್ತ್ರೀ ಶಕ್ತಿ ಇದೆ. ಆದರೆ ಅದು ಇಲ್ಲಿ ಸರಿಯಾಗಿ ವರ್ಕ್ ಮಾಡ್ತಾ ಇಲ್ಲ. ಸರ್ಕಾರದ ವ್ಯವಸ್ಥೆಯಲ್ಲಿ ವೆಸ್ಟ್ ಬೆಂಗಾಲ್ನಲ್ಲಿ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಅದು ಸರಿ ಹೋಗಲೇಬೇಕು. ಸರಿ ಹೋಗದೇ ಇದ್ದರೆ ನಾವು ಯಾವುದಕ್ಕೂ ಪ್ರಯೋಜನ ಇಲ್ಲದ ವ್ಯಕ್ತಿಗಳು, ನಾವು ಇದ್ದು ಇಲ್ಲದಂಗೆ ಇರುವಂಥ ನಪುಂಸಕರು ಅಂತ ನಾವೇ ಅಂದ್ಕೋಬೇಕಾಗುತ್ತೆ. ಅದರಿಂದ ಅದು ಆದಷ್ಟು ಬೇಗ ಆಗಲಿ.
ಗಂಡು ಮಕ್ಕಳು ಏನೇ ಮಾಡಿದ್ರು ಸಹ ಅವನು ಗಂಡು ಮಗು ಅಂತ ಹೇಳ್ಕೊಂಡು ಹೇಳ್ಕೊಂಡೆ ಬೆಳೆಸ್ಕೊಂಡ್ ಬಂದಿದ್ದಾರೆ. ಹಾಗಾಗಿ ಅದೆಲ್ಲೋ ಒಂದ್ ಕಡೆ ನನ್ ಗಂಡು ಮಗು ನಾನು ಏನ್ ಮಾಡಿದ್ರು ಪರವಾಗಿಲ್ಲ ಅನ್ನೋ ಅಹಂಕಾರ ಸ್ವಯಂ ಆಗಿ ಬಂದ್ಬಿಡತ್ತಾ?
ಅದು ಏನಂತಂದರೆ ಅದರಲ್ಲಿ ಎಲ್ಲಾರ್ದು ಪಾತ್ರಗಳಿದೆ. ಏನಂತಂದರೆ ಒಂದು ಫಸ್ಟು ಮೊದಲು ಮನೆಯಿಂದನೇ ಅದು ಶುರುವಾಗಬೇಕು. ಸೊ ಹಾಗಾಗಿ ತಂದೆ ತಾಯಿಗಳು ಈ ಒಂದು ಅರಿವನ್ನು ಚಿಕ್ಕ ವಯಸ್ಸಿನಿಂದಲೇ ಎಲ್ಲ ಮೂಡಿಸ್ಬೇಕಾದ್ದು ಅವರ ಕರ್ತವ್ಯ. ಪ್ಲಸ್ ಹಾಗೆ ನಾವು ಎಲ್ಲಿ ಓದ್ತೀವೋ ಅಥವಾ ಎಲ್ಲಿ ಕೆಲಸ ಮಾಡ್ತೀವೋ ಅಲ್ಲೂ ಕೂಡ ಈ ಜಾಗೃತಿ ಮತ್ತು ಈ ಅಂಡರ್ಸ್ಟ್ಯಾಂಡಿಂಗು ಬರಬೇಕು. ಪ್ಲಸ್ ಸೊಸೈಟಿ ಕೂಡ ಇದಕ್ಕೆ ಒಟ್ಟುಗೂಡಿಸಿ ಈ ಸ್ತ್ರೀಯರಾಗಲಿ ಅಥವಾ ಪುರುಷರಾಗಲಿ ಎಲ್ಲರೂ ಒಂದೇ. ಹಾಗಾಗಿ ಅವರವರಿಗೆ ಸಲ್ಲಬೇಕಾದ ಗೌರವ, ಸ್ಥಾನ, ನ್ಯಾಯ ಎಲ್ಲ ಸಿಗಬೇಕು ಅನ್ನೋದು ನಮ್ಮ ಆಸೆ. ಎಲ್ಲ ನಮ್ಮ ಭಾರತೀಯ ಸಂಸ್ಕೃತಿನೇ ಮಹತ್ತರವಾದದ್ದು ಅಂತ ಪ್ರಪಂಚದಲ್ಲಿ ಎಲ್ಲ ಪರಿಗಣಿಸ್ತಾರೆ. ಆದರೆ ನಮ್ಮ ಭಾರತದ ನೆಲದಲ್ಲಿ ನಾವು ಈ ಥರದ್ದನ್ನ ನೋಡೋದು ಒಂಥರ ದೌರ್ಭಾಗ್ಯ. ಸೊ ಹಾಗಾಗಿ ನಾವೆಲ್ಲ ಎಚ್ಚೆತ್ಕೊಂಡು ಸ್ತ್ರೀಯರಿಗೆ ಅವ್ರಿಗೆ ಸಲ್ಲಬೇಕಾದಂಥ, ಸಿಗಬೇಕಾದಂಥ ಅವ್ರಿಗೆ ಗೌರವ ಮತ್ತು ಅವರಿಗೆ ಸ್ಥಾನ ಮತ್ತು ನ್ಯಾಯ ಅವ್ರಿಗೆ ಈ ಭಾರತದಲ್ಲಿ ಸಿಗಬೇಕು ಅಂತ ನನ್ನ ಅಭಿಪ್ರಾಯ.
ನಾವಿವತ್ತು ಸ್ಟೆರ್ಲಿಂಗ್ ಟೆರೆಸಸ್ ಅಪಾರ್ಟ್ಮೆಂಟ್ ಮುಂದೆ ಇದ್ದೀವಿ. ನೀವು ನೋಡ್ತಾ ಇರ್ಬೋದು ದೃಶ್ಯಗಳಲ್ಲಿ, ಇಲ್ಲಿ ಸಾಕಷ್ಟು ಹಿರಿಯರು ನಿಂತ್ಕೊಂಡು ಒಂದು ವಿಕ್ಟಿಮ್ಗೋಸ್ಕರ, ಅಂದರೆ ಕಲ್ಕತ್ತಾ ಅಲ್ಲಿ ಏನು ಅತ್ಯಾಚಾರ ಆಗಿ ಹತ್ಯೆ ಆಗಿದೆ, ಆ ವಿಕ್ಟಿಮ್ಗೋಸ್ಕರ ಇಲ್ಲಿ ನಿಂತು ಇವತ್ತು ಮೆರವಣಿಗೆ ಮಾಡ್ತಾ ಇದ್ದಾರೆ. ಆಕೆಗೆ ನ್ಯಾಯ ಸಿಗಬೇಕು. ಈಗಾಗಲೇ 20 ದಿನ ಕಳೆದೋಗಿದೆ, ಆಕೆಗೆ ಇನ್ನೂ ನ್ಯಾಯ ಸಿಕ್ಕಿಲ್ಲ. ಹಾಗಾಗಿ ನಾವು ಅವರಿಗೆ ಸಪೋರ್ಟ್ ಮಾಡ್ತೀವಿ, ನಾವು ರಸ್ತೆಯಲ್ಲಿ ನಿಂತು ಅವರಿಗೋಸ್ಕರ ಹೋರಾಡ್ತೀವಿ ಅಂತ ಹೇಳಿ ಇವತ್ತು ರಸ್ತೆಯಲ್ಲಿ ನಿಂತು ಸ್ಟಾಪ್ ರೇಪ್ ಅನ್ನೋದನ್ನ ಕೂಡ ಹೇಳ್ತಾ, ಒಂದು ಸ್ಲೋಗನ್ಸ್ನ ಹೇಳ್ತಾ ಇಲ್ಲಿ ಹಿರಿಯರೆಲ್ಲರೂ ನಿಂತು ಹೋರಾಟ ಮಾಡ್ತಾ ಇದ್ದಾರೆ. ನೀವು ದೃಶ್ಯಗಳಲ್ಲಿ ಗಮನಿಸ್ಬೋದು, ಎಲ್ಲರೂ ವಯಸ್ಸಾದವರೇ ಇದ್ದಾರೆ. ಅಲ್ಲಿ ಇಲ್ಲಿ ನಮ್ಮ ಯಂಗ್ಸ್ಟರ್ಸ್ ಕೂಡ ಕಾಣಿಸ್ತಾ ಇದ್ದಾರೆ. ಇಷ್ಟು ವಯಸ್ಸಾದ್ರೂ ಕೂಡ ಒಂದು ಸಾಮಾಜಿಕ ಕಳಕಳಿಯನ್ನ ಹೊತ್ತು ರಸ್ತೆಯಲ್ಲಿ ನಿಂತು ಹೋರಾಡಬೇಕು ಅನ್ನೋದು ಕೂಡ ಅವ್ರಿಗಿರುವಂತಹ ಜವಾಬ್ದಾರಿ ತೋರಿಸುತ್ತೆ. ನಮ್ಮ ಭಾರತದ ಸಂಸ್ಕೃತಿ ಕೂಡ, ಒಗ್ಗಟ್ಟು ಕೂಡ ಇದರಲ್ಲಿ ನಾವು ಕಾಣ್ಬೋದು. ಅತ್ಯಾಚಾರ ನಿಲ್ಲಿಸಿ ಅಂತ ಹೇಳಿ ಕೂಡ ಸ್ಲೋಗನ್ಸ್ನ ಹಿಡ್ದಿದ್ದಾರೆ. ಅಂದ್ರೆ ನಮ್ಮ ಭಾರತದ ಎಂಥ ಪರಿಸ್ಥಿತಿ ಬಂದಿದೆ ನೋಡಿ. ನಾವು ಮೆರವಣಿಗೆ ಅಥವಾ ಹೋರಾಟ ಮಾಡಿಲ್ಲ ಅಂತ ಹೇಳಿದ್ರೆ ನಮಗ್ ನ್ಯಾಯ ಸಿಗೋದು ಕೂಡ ತುಂಬಾ ಕಷ್ಟ ಆಗ್ಬಿಟ್ಟಿದೆ. 20 ದಿನ ಆದ್ರೂ ಸಹ ಇನ್ನೂ ಆ ಪಾಪ ಆ ಹೆಣ್ಣು ಮಗುಗೆ ನ್ಯಾಯ ಸಿಕ್ಕಿಲ್ಲ. ನಾವು ಓಡಾಡ್ಬೇಕು, ನಮಗೋಸ್ಕರನೂ ನಾವು ಫೈಟ್ ಮಾಡ್ಬೇಕು, ನಾಳೆ ದಿನ ನಮ್ಮನೆ ಮಕ್ಕಳು ಕೂಡ ಹೊರಗಡೆ ಧೈರ್ಯದಿಂದ ಹೋರಾಡಬೇಕು ಅಂತ ಹೇಳಿ ಇಲ್ಲಿನ ಹಿರಿಯರು, ಅಂದ್ರೆ ಈ ಸ್ಟಾರ್ಲಿಂಗ್ ಟೆರೆಸಸ್ನ ಹಿರಿಯರೇನಿದ್ದಾರೆ, ಇವರು ಕಂಪ್ಲೀಟ್ ಆಗಿ ರಸ್ತೆಯಲ್ಲಿ ನಿಂತು ಸ್ಲೋಗನ್ಗಳನ್ನ, ಬೋರ್ಡ್ಗಳನ್ನ, ಪ್ಲಕ್ ಕಾರ್ಡ್ಸ್ನ ಇಟ್ಕೊಂಡು ರೋಡ್ನಲ್ಲಿ ಮೆರವಣಿಗೆ ಮಾಡ್ತಾ ಇದ್ದಾರೆ. ಇದಾಗಿತ್ತು ಇವತ್ತಿನ ಸ್ಪೆಷಲ್ ಸ್ಟೋರಿ. ನೋಡ್ತಾ ಇರಿ guarantee news. ಕ್ಯಾಮ್ರಾಮ್ಯಾನ್ ರಾಜೇಶ್ ಜೊತೆ ಚಂದನ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.